ಅಭಿಮಾನಿಗಳಿಂದ ಸಚಿವ ಕೆಎಚ್ ಮುನಿಯಪ್ಪನವರ ಹುಟ್ಟುಹಬ್ಬ ಆಚರಣೆ. ಶಿಡ್ಲಘಟ್ಟ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಅವರ ಜನ್ಮದಿನದ ಅಂಗವಾಗಿ ಅವರ ಅಭಿಮಾನಿಗಳೊಂದಿಗೆ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ಒಳರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ ಮತ್ತು ತಿರುಪತಿ ತಿಮ್ಮಪ್ಪನ ಸನ್ನಿಧಿಯ ಪ್ರಸಾದ ಲಡ್ಡು ವಿತರಿಸಿ ಐಎನ್ಟಿಯುಸಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕುಂದಲಗುರ್ಕಿ ಮುನೀಂದ್ರ ಮಾತನಾಡಿ, ರಾಜ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದ ಕೆಎಚ್ ಮುನಿಯಪ್ಪ ಅವರ ಹುಟ್ಟುಹಬ್ಬವನ್ನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಕೆಎಚ್ ಮುನಿಯಪ್ಪನವರ ಅಭಿಮಾನಿಗಳು ನಗರದ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಮತ್ತು ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಾಲು, ಬ್ರೆಡ್, ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ವಿಶೇಷವಾಗಿ ಕೆಎಚ್ ಮುನಿಯಪ್ಪನವರ ಹೆಸರಿನಲ್ಲಿ ತಿರುಪತಿಯ ತಿಮ್ಮಪ್ಪನ ಸನ್ನಿಧಾನದ ಲಡ್ಡು ಪ್ರಸಾದವನ್ನು ವಿತರಿಸಲಾಗುತ್ತಿದೆ. ಕೆಎಚ್ ಮುನಿಯಪ್ಪ ಅವರ ಸೇವೆ ಅಪಾರವಾಗಿದ್ದು ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂತ ಶುಭ ಹಾರೈಸಿದ್ರು. ಗುಡಿಹಳ್ಳಿ ನಾರಾಯಣಸ್ವಾಮಿ ಮಾತನಾಡಿ, ಕೆಎಚ್ ಮುನಿಯಪ್ಪನವರು ಇಡೀ ಕೋಲಾರ ಕ್ಷೇತ್ರದಲ್ಲಿ ಸತತ ಏಳು ಬಾರಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಕೇಂದ್ರದಲ್ಲಿ ಸಂಸದರಾಗಿ ಎರಡು ಬಾರಿ ಸಚಿವರಾಗಿ ಉತ್ತಮ ಸೇವೆಯನ್ನು ಮಾಡಿ ರಾಜ್ಯಕ್ಕೆ ಕೀರ್ತಿ ತಂದಿದ್ದಾರೆ ಎಂದರು. ಯಾವಾಗ ಈ ಭಾರತ ದೇಶವು ಹಸಿವು ಮುಕ್ತವಾಗಿ ನೀಗುತ್ತೋ ಅಂದು ಉತ್ತಮ ರಾಷ್ಟ್ರವಾಗಲು ಸಾಧ್ಯವಾಗ್ತದೆ ಅಂತ ಕೆಎಚ್ ಮುನಿಯಪ್ಪನವರು ಹೇಳ್ತಿದ್ರು. ಪ್ರತಿಯೊಬ್ಬರು ಬಡವರಿಗೆ ದಾನ ಮಾಡುವ ಮೂಲಕ ಹಸಿವು ನೀಗಿಸುವ ಕೆಲಸ ಮಾಡಬೇಕು ಅಂತ ಹೇಳಿದ ಅವರು, ಕೆಎಚ್ ಮುನಿಯಪ್ಪನವರು ಸರಳ ಸಜ್ಜನಿಕೆ ಹಾಗೂ ಜನಮೆಚ್ಚಿದ ನಾಯಕನಾಗಿದ್ದಾರೆ. ಅವರ ಜನ್ಮದಿನವನ್ನ ಸರಳವಾಗಿ ಆಚರಿಸುತ್ತಿದ್ದೇವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಮನೋಹರ್, ಗುಡಿಹಳ್ಳಿ ಪ್ರಿಂಟಿಂಗ್ ಪ್ರೆಸ್ ನಾರಾಯಣಸ್ವಾಮಿ, ನಗರಸಭಾ ಮಾಜಿ ಸದಸ್ಯ ಬಾಲಕೃಷ್ಣ, ಮುನಿರಾಜು ಕುಟ್ಟಿ, ಎನ್ಟಿಆರ್ ನರಸಿಂಹ, ವಿಶ್ವನಾಥ್, ರಾಮಾಂಜಿ, ಶ್ರೀನಾಥ್, ಚಲಪತಿ ಕೃಷ್ಣಪ್ಪ, ನರೇಂದ್ರ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಈ ದಿನ ಸನ್ಮಾನ್ಯ ಶ್ರೀ ಕೆ ಎಚ್ ಮುನಿಯಪ್ಪಾಜಿಯವರು, ಮಾಜಿ ಕೇಂದ್ರ ಸಚಿವರು, ಹಾಲಿ ರಾಜ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದಂಥ ಕೆ ಎಚ್ ಮುನಿಯಪ್ಪಾಜಿಯವರವರ ಹುಟ್ಟುಹಬ್ಬವನ್ನು ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಸೇರಿಬಿಟ್ಟು ಇವತ್ತು ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಮತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡುವುದು ಹಾಗೂ ವಿಶೇಷವಾಗಿ ತಿರುಪತಿಯ ಲಡ್ಡು ಪ್ರಸಾದವನ್ನು ಇವತ್ತು ಜನರಿಗೆ ನೀಡುವ ಮುಖಾಂತರ ಅವರಿಗೆ ಆರೋಗ್ಯ, ಆಯುಷ್ಯು ಎಲ್ಲ ಚೆನ್ನಾಗಿರಲಿ, ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಬಿಟ್ಟು ಎಲ್ಲರೂ ಕಾರ್ಯಕರ್ತರೆಲ್ಲ ಒತ್ತಾಸೆಯಿಂದ ಅವರಿಗೆ ಶುಭಾಶಯ ಕೋರಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಬಿಟ್ಟು ಈ ಮೂಲಕ ಕೇಳ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಶುಭ ದಿನ ಅಂತ. ಏನು ಶುಭ ದಿನ ಅಂತಂದರೆ, ಈ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಕಂಬದಳ್ಳಿ ಗ್ರಾಮ ಅಂತೇಳಿ ಒಂದು ಪುಟ್ಟ ಗ್ರಾಮದಲ್ಲಿ ಹನುಮಪ್ಪ ವೆಂಕಟಮ್ಮ ಅವರ ಒಂದು ದಂಪತಿಗಳಿಗೆ ಜನಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಗ್ರಗಣ್ಯ ನಾಯಕರು ಡಾಕ್ಟರ್ ಕೆ ಎಚ್ ಮುನಿಯಪ್ಪಾಜಿ ಸಾಹೇಬ್ರ ಒಂದು ಎಪ್ಪತ್ತೇಳನೇ ಹುಟ್ಟುಹಬ್ಬವನ್ನು ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಹಾಲು ರೋಗಿಗಳಿಗೆ ಹಾಲು, ಹಣ್ಣು, ಹಂಪಲು ಪ್ರತಿ ವರ್ಷ ಕೂಡ ಮಾಡ್ಕೊಂಡು ಬರ್ತಕ್ಕಂಥ ಒಂದು ರೀತಿಯಲ್ಲಿ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಇಡೀ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಎಲ್ಲ ಸ್ನೇಹಿತ ವರ್ಗ ಹಾಗೂ ಕೆ ಎಚ್ ಮುನಿಯಪ್ಪ ಸಾಹೇಬರ ಅಭಿಮಾನಿಗಳ ಬಳಗದಿಂದ ಇವತ್ತು ಅವರಿಗೆ ಶುಭ ಹಾರೈಸಿ ಹಾರೈಸ್ಲಿಕ್ಕೆ ಹಾರೈಸಲಿಕ್ಕೆ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬಂಧುಗಳೇ, ನಾನಿವತ್ತು ಇಡೀ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ನಮ್ಮ ನೆಚ್ಚಿನ ನಾಯಕರ ವಿಚಾರ ನಾನು ಎರಡೇ ಎರಡು ಮಾತುಗಳಲ್ಲಿ ಅವರ ಒಂದು ವಿಚಾರಧಾರೆಯನ್ನು ತಮ್ಮ ಮುಂದೆ ನಾನು ಇಡ್ಲಿಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಮಾಧ್ಯಮದ ಮಿತ್ರರಿಗೆ ನನ್ನ ಒಂದು ಕಳಕಳಿಯಿಂದ ಮನವಿ. ಈ ಸಮಾಜದಲ್ಲಿ ಪ್ರತಿಯೊಬ್ಬ ಮನುಷ್ಯ ಹುಡ್ತೀವಿ, ಸಾಯ್ತೀವಿ. ಯಾವ ಮನುಷ್ಯ ಹುಟ್ಟಿ ಏನು ಸಮಾಜಕ್ಕೊಂದು ಕೊಡುಗೆ ಕೊಡ್ತಾರೆ, ಆ ಕೊಡುಗೆ ಕೊಟ್ಟಂಥವ್ರನ್ನ ನಾವು ಸ್ಮರಣೆ ಮಾಡ್ಕೊಳ್ತಕ್ಕಂಥದ್ದು, ಅವರ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ತಕ್ಕಂಥದ್ದು ಇತ್ಯಾದಿಗಳನ್ನು ಒಳಗೊಂಡು ಅದೇ ರೀತಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡು ಹಮ್ಮಿಕೊಂಡಿದ್ದೀವಿ. ಅವರು ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ, ಅದಕ್ಕೂ ಮುಂಚೆ ಉತ್ತಮ ಪದವೀಧರರಾಗಿ, ಕಾನೂನು ಪದವೀಧರರಾಗಿ ವಕೀಲ ವೃತ್ತಿಯನ್ನು ಪ್ರಾರಂಭ ಮಾಡಿ ಇಡೀ ಕೋಲಾರ ಕ್ಷೇತ್ರದಲ್ಲಿ ತೊಂಬತ್ತೊಂದರಿಂದ ಸತತವಾಗಿ ಏಳು ಬಾರಿ ಕೇಂದ್ರ ಸರ್ಕಾರದ ಕೇಂದ್ರದಲ್ಲಿ ಸಂಸದರಾಗಿ, ಮೂರು ಬಾರಿ ಮೂ ಎರಡು ಬಾರಿ ಸಚಿವರಾಗಿ ಉತ್ತಮ ಸೇವೆಯನ್ನು ಮಾಡಿ ಇಡೀ ನಮ್ಮ ಶಿಡ್ಲಘಟ್ಟ ಕೀರ್ತಿಗೆ, ತಾಲೂಕಿಗೆ, ಇಡೀ ರಾಜ್ಯಕ್ಕೆ ಒಂದು ಕೀರ್ತಿ ತಂದಿರ್ತಕ್ಕಂಥದ್ದು ನಾವಿವತ್ತು ಅವರನ್ನ ನೆನೆಸ್ಕೊಳ್ಬೇಕಾಗ್ತದೆ. ಮಾಡೋದಕ್ಕೆ ಇವತ್ತು ಒಂದು ಅವಕಾಶ ಸಿಕ್ಕಿದೆ ಅಂತಂದರೆ ಅವ್ರ ತಾಯಿ ತಂದೆಗಳು ಮಾಡಿರ್ತಕ್ಕಂಥ ಪೂರ್ವ ಪುಣ್ಯ, ಕೆ ಎಚ್ ಮುನಿಯಪ್ಪ ಸಾಹೇಬರು ಮಾಡಿರ್ತಕ್ಕಂಥ ಒಂದು ಒಳ್ಳೆ ಉತ್ತಮವಾದಂಥ ಕಾರ್ಯ, ಸರಳ ಸಜ್ಜನಿಕೆಯ ರಾಜಕಾರಣ ನಿಜವಾಗ್ಲೂ ಇವತ್ತು ಒಂದು ಮಾದರಿಯನ್ನು ಮಾಡಿರೋದಕ್ಕೋಸ್ಕರ ಇಡೀ ಕ್ಷೇತ್ರ, ನಮ್ಮ ತಾಲೂಕಿನ ಕ್ಷೇತ್ರದ ಪರವಾಗಿ, ಕರ್ನಾಟಕ ರಾಜ್ಯದ ಎಲ್ಲರ ಪರವಾಗಿ ಅವರಿಗೆ, ಅವ್ರ ಕುಟುಂಬಕ್ಕೆ ಇವತ್ತು ನಾವು ಶುಭ ಹಾರೈಸ್ತಾ, ಇವತ್ತು ಅಂಧ ಮಕ್ಕಳಿಗೆ ಈಗಾಗಲೇ ಹಣ್ಣು ಹಂಪಲು, ಅವರಿಗೆ ಒಂದು ಹೊತ್ತಿನ ಒಂದು ಊಟ, ನಮ್ಮ ಸ್ನೇಹಿತರು ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು, ಅವರ ಅಭಿಮಾನಿಗಳು, ವಿಶೇಷವಾಗಿ ಯುವಕರು, ಹೆಣ್ಮಕ್ಳು ಎಲ್ಲ ಎಲ್ಲರೂ ಬಂಧು ಬಳಗ ಸೇರಿ ಆ ಕಾರ್ಯಕ್ರಮ ಈಗ ತಾನೇ ಮಾಡ್ಕೊಂಡ್ಬಂದ್ವಿ. ವರ್ಷ ವರ್ಷ ಇಲ್ಲೇ ಇದೇ ಆಸ್ಪತ್ರೆ ಹತ್ರ ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಒಂದು ಅಂತ ಪ್ರಾರ್ಥನೆ ಮಾಡ್ತಾ, ಈ ರಾಜ್ಯದಲ್ಲಿ ಒಂದು ಬಾರಿ ಮುಖ್ಯಮಂತ್ರಿಯಾಗಿ, ರಾಜ್ಯಪಾಲರಾಗಿ ಇಡೀ ದೇಶಕ್ಕೆ, ಇಡೀ ಜನರಿಗೆ ಒಂದು ಒಳ್ಳೆ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಅವಕಾಶ ಆ ಭಗವಂತ ಕೊಡಲಿ. ಇನ್ನೊಂದು ಇನ್ನೊಂದು ಮಾತನ್ನು ನಾನು ಮರ್ತಿದ್ದೀನಿ, ದಯಮಾಡಿ ಕ್ಷಮೆ ಇರಲಿ. ಇಷ್ಟೆಲ್ಲ ಕಾರ್ಯಕ್ರಮಗಳು ರೂಪಿಸ್ಬೇಕು ಅಂತಂದ್ರೆ ಅವರ ಒಂದು ಜ ಜೊತೆಯಲ್ಲಿ ಒಡನಾಟಿಯಾಗಿ ಈ ಕ್ಷೇತ್ರದ ರಾಜೀವ್ ಗೌಡರು ಅನೇಕ ಸಮಾಜಮುಖಿ ಸೇವೆಗಳನ್ನು ಮಾಡಿಕೊಂಡು, ನಿಜವಾಗ್ಲೂ ರಾಜೀವ್ ಗೌಡರು ನಾನು ನೆನೆಸ್ಕೊಳ್ಬೇಕಾಗಿತ್ತು, ನಾನು ಮರ್ತಿದ್ದೀನಿ, ಕ್ಷಮೆ ಕೇಳ್ತಾ ಇದ್ದೀನಿ, ಕ್ಷಮೆ ಇರಲಿ. ರಾಜೀವ್ ಗೌಡರು ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಇಂಥ ಒಂದು ದಾನ ಧರ್ಮದ ಕಾರ್ಯಕ್ರಮಗಳಿಗೆ ಕೈ ಜೋಡಿಸಿದ್ದಾರೆ, ಇವತ್ತು ಜೋಡಿಸಿದ್ದಾರೆ, ಹಿಂದೇನೂ ಜೋಡಿಸಿದ್ದಾರೆ. ಅವ್ರಿಗೂ ಸಹ, ಅವ್ರ ಕುಟುಂಬಕ್ಕೂ ಸಹ ಒಳ್ಳೆಯದಾಗಲಿ. ಈ ಕ್ಷೇತ್ರದಲ್ಲಿ ಅವ್ರಿಗೂ ಒಂದು ಗಟ್ಟಿಯಾದಂಥ ಒಂದು ನಾಯಕತ್ವ ಕೊಟ್ಟು ಈ ಕ್ಷೇತ್ರದ ಜನರ ಸೇವೆ ಮಾಡೋದಕ್ಕೊಂದು ಅವಕಾಶ ಮಾಡಿಕೊಡ್ಲಿ. ಮತ್ತೊಮ್ಮೆ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.